ಮಂಜಣ್ಣಂಗೆ ಹೇಳು, ಒಂದ್ ಸಾವಿರ ರೂಪಾಯಿ ಕೊಟ್ಟು ಕೊಟ್ಟೋದ್ರೆ ಇವಾಗ ತಂದು ಕೊಡ್ತೀನಿ ಸಾಯಂಕಾಲ.
ಓ ಬೇಡ ಬೇಡ ಬೇಡ.
ಬೇಡ ಅಂತೀಯ? ಚಳಿ ನಡುಗ್ತಾ ಇದೆಯಾ?
ಸರಿ.
ಈಗ ಯಾವ್ದು ಬೇಕು ಅಂತ ಇವತ್ತು ಇವತ್ತು ಒಂದ್ ದಿವಸ ಹೇಳು ಯಾವ್ದು.
ಇಲ್ಲ, ಇನ್ಯಾವ ಆಯ್ತು.
ಕುಡುಕರ ಕಷ್ಟಗಳು ನೂರ ಹನ್ನೊಂದು ತಗಳಿ ಅದರ ಜೊತೆ ಬ್ಯಾರೆದಿನ್ನೊಂದು.
ಆ ಸ್ನೇಹಿತರೆ ನಮಸ್ಕಾರ, ನಾನ್ ನಿಮ್ಮ ಪ್ರೀತಿಯ janasnehiyogesh. ಎಣ್ಣೆ ಅಂದ್ರೆ ಯಾರಿಗಿಷ್ಟ ಎಲ್ಲ ಹೇಳಿ? ಒಬ್ಬೊಬ್ರು ಒಂದೊಂದು ಬ್ರ್ಯಾಂಡ್ ನ ಯೂಸ್ ಮಾಡ್ತಾರೆ, ಬಟ್ ಇವ್ರು ಮಾತ್ರ ಒರಿಜಿನಲ್ ಚಾಯ್ಸ್ ನೇ ಯೂಸ್ ಮಾಡೋದು. ಸೊ ಕೆಲ್ಸ ಮಾಡಿದ್ರೆ ನಾಲ್ಕು ಕ್ವಾರ್ಟರ್ ಬೇಕಂತೆ, ಕೆಲ್ಸ ಮಾಡಿಲ್ಲ ಅಂದ್ರೆ ನೈಂಟಿ ಬೇಕೇ ಬೇಕಂತೆ. ಸಂಜೆ ನೈಂಟಿ ಬೇಕು ಅಂತ ಹೇಳ್ತಿದ್ದಾರೆ. ನೋಡೋಣ ಅವ್ರು ಯಾರು ಏನು ಅಂತ. ಒರಿಜಿನಲ್ ಚಾಯ್ಸ್ ಕುಡಿಯುವಂತವ್ರು ಹಾಗೆ ಇನ್ನೂ ಅನೇಕ ದುರ್ಚಟಗಳನ್ನ ಕಲ್ತಿರುವಂತವ್ರು ಈ ವಿಡಿಯೋನ ನೋಡಿ ದಯವಿಟ್ಟು. ಆ ಈಗ ಅವರು ಕೆ ಆರ್ ನಗರ್ ಇಂದ ಬರ್ತಾ ಇದ್ದಾರೆ. ಸೊ ಇವ್ರಿಗೆ ನಾಲ್ಕು ಕ್ವಾರ್ಟರ್ ಕೊಡೋಣ ಇಲ್ಲ ಅಥವಾ ನೈಂಟಿ ಕೊಡೋಣ ಅನ್ನೋದನ್ನ ನೀವು ಕಮೆಂಟ್ ಮುಖಾಂತರ ನನಗೆ ತಿಳಿಸ್ಕೊಡಿ. ಸೊ ಖಂಡಿತ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಕೆ ಆರ್ ನಗರಿಂದ ಇವ್ರು ಬರ್ತಾ ಇದ್ದಾರೆ. ಸೊ ಯಾಕೆ ಬರ್ತಾ ಇದ್ದಾರೆ ಇಲ್ಲಿಗೆ ಅಂತ ಕೇಳೋಣ ಬನ್ನಿ. ಕರ್ಸಪ್ಪ. ಆ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ನಿಜವಾಗ್ಲೂ ತುಂಬಾ ದೂರದಿಂದ ಕರ್ಕೊಂಡ್ ಬಂದಾಗ ಯಾರು ಇಲ್ಲ ಅಂತ ಅಂದಾಗ ಅಂತವ್ರಿಗೆ ನಾವು ಆಶ್ರಯ ಕೊಡ್ಬೇಕಾಗಿರೋದು ನಮ್ಮ ಆದ್ಯ ಕರ್ತವ್ಯ. ಆ ಭಗವಂತ ಈ ಭೂಮಿಗೆ ನಮ್ಮನ್ನ ಕಳ್ಸಿರೋದು ಕೂಡ ಅನಾಥರು ನಿರ್ಗತಿಕರು ಯಾರಾದ್ರೂ ಕಂಡು ಬಂದ್ರೆ ಅವ್ರಿಗೆ ಆಶ್ರಯ ಕೊಡ್ಬೇಕಪ್ಪ ನೀನು ಅಂತ ಹೇಳಿ ಈ ಒಂದು ಭೂಮಿಗೆ ನಮ್ಮನ್ನ ಕಳ್ಸಿರೋದು. ಹಾಗಾಗಿ ಈ ಸೇವೆನ ಮಾಡ್ತಾ ಇದೀವಿ.
ರೋಸಗ್ಲಾ?
ಬನ್ನಿ, ಮಳೆ ಬರ್ತಾ ಇದೆ. ಮಳೆ ಬಂದ್ರು ತಲೆ ತಲೆ ಕೆಡ್ಸ್ಕೊಳ್ಳೋದ್ ಬೇಡ, ಲೆಕ್ಸೋದ್ ಬೇಡ. ಆ ನಮ್ ಕೆಲ್ಸನ ನಾವು ಮುಂದುವರ್ಸೋಣ. ಸಾಕ್ ಸಾಕ್ ಸಾಕ್, ಬನ್ನಿ ಬನ್ನಿ. ಸೊ ಕೆ ಆರ್ ನಗರಿಂದ ಕರ್ಕೊಂಡ್ ಬಂದಿರೋದ್ರಿಂದ ಈಗ ಅಡ್ಮಿಷನ್ ಮಾಡ್ಕೋಬೇಕಂತ ಯೋಚನೆ ಮಾಡ್ತಾ ಇದೀವಿ. ಆದ್ರೆ ಒರಿಜಿನಲ್ ಚಾಯ್ಸೇ ಬೇಕಂತೆ. ಎಲ್ಲಿಂದ ತರೋದಪ್ಪ ಒರಿಜಿನಲ್ ಚಾಯ್ಸು? ನೀನ್ ಯಾವ್ದ ತಗೊಳ್ಳೋದು? ಹಾ, ಯಾವ್ದು ಇಲ್ವಾ ಅಣ್ಣ? ತೆಗಿಬೋದಾ ಅಣ್ಣ?
ಹ್ಮ್ ಹಾ
ನಿಮ್ದು ಯಾವ್ದು ಬ್ರ್ಯಾಂಡು?
ನಮ್ಮ ರಾಜಣ್ಣಂದು ದೊಡ್ಡ ರಾಜಣ್ಣ ರಾಜಣ್ಣ
ನಿಮ್ದು ರಾಜನ? ರಾಜಣ್ಣನ? ಯಜಮಾನ್ರೆ ನಮಸ್ಕಾರ,
ಹೋಗಿ ಹೋಗಿ.
ಬನ್ನಿ ಬನ್ನಿ, ಇಲ್ಲಿ ಬನ್ನಿ ಇಲ್ಲಿ ಬನ್ನಿ.
ಆ ಛತ್ರಿ ಛತ್ರಿ ಕೊಡು.
ಕಾಣ್ತದ? ಕಣ್ ಕಾಣ್ತದ? ಬಿಡಿ ಬಿಡಿ ಬಿಡಿ. ಹಾ, ಕಣ್ ಕಾಣೋದಿಲ್ಲ. ಹಂಗೆ ಮುಂದೆ ಬನ್ನಿ. ಇರಿ ಇರಿ ಇರಿ. ಯಾವ್ದು ನಿಮ್ದು ಬ್ರ್ಯಾಂಡು?
ಓ, ಇನ್ನೇನು ಮಾಡ್ತಾರೆ? ಯಾವ್ದಾರು ಯಾವ್ದಾರು ಸರಿ.
ಏನಣ್ಣ ಅಲ್ಲ, ಯಾವ್ದು ನಿಮ್ದು ಬ್ರ್ಯಾಂಡ್ ಯಾವ್ದು ಹೇಳಿ?
ನಾವು ಹಾಕ್ತಿದ್ದಾರೆ ಚಾಯ್ಸೆ ಚಾಯ್ಸು ಅಂತ.
ಆಗ್ಲೇ ಏನೋ ಹೇಳಿದ್ರಿ. ಚಾಯ್ಸಾ? ಯಾವ್ದದು ಚಾಯ್ಸ್? Original choice.
ಅದೇ
ಹಾ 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 ಹಾ. ದಿನ ಎಷ್ಟು ಬೇಕು? ಇರಿ ಇರಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಏನೇ ಕೆಲಸ ಮಾಡಿದ್ರೆ ಒಂದೆರಡು
ಕೆಲಸ ಮಾಡಿದ್ರೆ ಎರಡು ಕ್ವಾರ್ಟ್ರು.
ಎರಡು ಕ್ವಾರ್ಟರ್, ಎರಡು ನೈಂಟಿ, ಎರಡು ಮೂರು ನೈಂಟಿ, ಎರಡು ಮೂರು ನೈಂಟಿ ಅಷ್ಟೇ.
ಹಾ ಹಾ, ಮೂರ್ ನೈಂಟಿ ಕೆಲಸ ಮಾಡಿದ್ರೆ. ಕೆಲಸ ಮಾಡ್ಲಿಲ್ಲ ಅಂದ್ರೆ
ಇಲ್ಲ ಅಂದ್ರೆ ಸಾಯಂಕಾಲ ಒಂದು ನೈಂಟಿ.
ಸಾಯಂಕಾಲ ಒಂದ್ ನೈಂಟಿ. ಹಾ ಹಾ, ಒಟ್ನಲ್ಲಿ ಬೇಕೇ ಬೇಕು. ಕೊಡ್ಲಿಲ್ಲ ಅಂದ್ರೆ
ಒಳ್ಳೆ ಮಾಡಿದ್ರೆ ದುಡ್ಡಿದ್ರೆ ತಗೊಳ್ಳೋದು.
ದುಡ್ಡಿದ್ರೆ ಮಾತ್ರನಾ? ಇದನ್ ತಗೊಳಕ್ ಯಾರು ಕೊಡ್ತಾರೆ ದುಡ್ಡು ನಿಮ್ಗೆ?
ದುಡ್ಡು ಕೆಲಸ ಮಾಡ್ತಿದ್ದೆ,
ಕೆಲಸ ಮಾಡ್ತೀರಾ? ಏನ್ ಕೆಲಸ ಮಾಡ್ತೀರಾ?
ಗದ್ದೆ ಕೆಲಸ, ಹೊಲ ಕೆಲಸ.
ಕಣ್ ಕಾಣಲ್ವಲ್ಲ ನಿಮ್ಗೆ?
ಇಲ್ಲ ಚೆನ್ನಾಗಿ ಕಾಣೋದಾಗ ಮಾಡ್ತಾಯಿದ್ದೆ.
ಹೌದಾ? ಹೆಂಡತಿ ಮಕ್ಳು ಇದಾರಾ?
ಇದರ ಮಗಳದ್ದು ಮದುವೆ ಆಯಿತು.
ಹಾ,
ಹೆಂಡ್ತಿ ಅದು ಬಡಿದಿಲ್ಲ, ತಲೆ ಕೆಟ್ಟದಂಗೆ ಎಲ್ಲಿ ಹೋಯ್ತು, ತಲೆ ಕೆಟ್ಟದಂಗೆ ಎಲ್ಲಿದ್ದಾಳೆ ಅನ್ನೋದು ಗೊತ್ತಿಲ್ಲ.
ತಲ್ಕೆಟ್ಟೋಗದ? ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ.
ಎಲ್ಲ ಕೇರ್ ಮಾಡ್ತಾ ಇದ್ದಾಳಂತೆ.
ಕೆ ಆರ್ ನಗರಲ್ಲ ಹೋಗ್ತೀರಾ ಹೆಂಡತಿ ಮನೆ ಕಳ್ಸಿದ್ರೆ?
ಹಾಂ, ಮನೆಯಲ್ಲಿ ಅಲ್ಲಿ ಊರಲ್ಲಿ
ಇವಾಗ ನಿಮ್ ಬನ್ನಿ ಸರ್, ಇಲ್ಲ ಹತ್ರ ಬನ್ನಿ. ಎಲ್ಲಿಂದ ಕರ್ಕೊಂಡ್ ಬರ್ತಾ ಇದ್ದೀರಾ?
ಸರ್, ನಾನು ಕೆ ಆರ್ ನಗರದಿಂದ ಬರ್ತಾಯಿದ್ದೀನಿ.
ಕೆ ಆರ್ ನಗರಿಂದ ಕರ್ಕೊಂಡ್ ಬರ್ತಾ ಇದ್ದೀರಾ.
ಹಾಂ ಸರ್, ಕೆ ಆರ್ ನಗರ.
ಹಾ, ಇವ್ರಿಗೆ ಇದಾರ ವಾರಸ್ದಾರ್ ಇದಾರ?
ವಾರಸ್ದಾರ್ ಒಬ್ಬರೇ ಸರ್, ಅದು ಒಬ್ರಿಗೆ ಅವ್ರಿಗೆ ಹೆಂಡತಿ ಮಕ್ಕಳು ಎಲ್ಲ ಇದ್ರು.
ಹಾ ಹಾ,
ಒಂದು ಒಂದು ಹುಡುಗಿ ಇತ್ತು. ಇವನು ಹೆಚ್ಚು ಕಡಿಮೆ ಒಂದು ಒಂದು ಇಪ್ಪತ್ತು ವರ್ಷದಿಂದ ನಮ್ಮೂರಲ್ಲಿದ್ದ ನಮ್ಮೂರಲ್ಲಿದ್ದ ಇವನು ಹೆಚ್ಚು ಕಡಿಮೆ ಒಂದು ಮಗು ಆಯಿತು.
ನಿಮ್ಮೂರಲ್ಲಿ. ಹಾ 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 ಹಾ.
ಮಗು ಆದಾಗ ಅವ್ನು ನೋಡ್ಕೊಳ್ಳಿಲ್ಲ. ಅವನು ಹೆಂಡತಿ ಮಕ್ಕಳು ಏನೂ ನೋಡ್ಲಿಲ್ಲ.
ಮಳೆ ಬರ್ತದೆ ಅಂತ ಮೊದ್ಲೇ ಐಡಿಯಾ ಇತ್ತು ನಿಮ್ಗೆ?
ಇಲ್ಲ, ಅವ್ರ ಗಾಡಿ ಬೇಕೇ
ನಿಧಾನಕ್ಕೆ ಕೇಳಿರಿ. ಬನ್ನಿ. ಯಾವ ಊರಿಗೆ ಬಂದಿದ್ರ ಅಂತ ಗೊತ್ತಾ?
ಗೊತ್ತಲ್ಲ, ಗೊತ್ತಿಲ್ಲ.
ಗೊತ್ತಾ? ಗೊತ್ತಿಲ್ಲ. ಯಾಕೆ ಗೊತ್ತಿಲ್ಲ?
ಬೆಂಗಳೂರು ಅಂತ ಬಂದರು.
ಬೆಂಗಳೂರು ಅಂತ ಬಂದ್ರ? ಹಾ ಸರ್, ಹೇಳಿ ಹೇಳಿ, ನೀವ್ ಹೇಳಿ.
ಅದೇ ಅವರು ಇವಾಗ ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ವರ್ಷ ಆಗಿತ್ತು ನಮ್ಮೂರಿಗೆ ಬಂದು.
ಹಾ, ಓಕೆ.
ಇವ್ರು ಮೂಲತಃ ಇವರು ಹಾಸನದವರು.
ಇಪ್ಪತ್ತು ವರ್ಷ ಇಪ್ಪತ್ ಹಾ ಹಾ.
ಯಾವ್ದಾದ್ರು ನಿಮ್ಮೂರವರು?
ವಾರ್ತೆಕೆರೆ.
ವರ್ತಿಕೆರೆ.
ಈಗ ವಾರಸ್ದಾರ್ ಯಾರು ಇಲ್ವಾ ಸರ್?
ಯಾರು ಇಲ್ಲ.
ಇಷ್ಟ ದಿನ ಎಲ್ಲಿ ಮಲಗ್ತಿದ್ರು ಅವರು?
ಇವರು ಏನ್ ಮಾಡ್ತಿದ್ರು ಅಂದ್ರೆ ಊರಲ್ಲಿ ಇದ್ರು.
ಹಾ
ಒಂದು ಹುಡುಗಿ ಆಗಿತ್ತು ಮಗು, ಅವಳ ಹೆಂಡತಿ ಇದ್ರು.
ಹಾ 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 ಹಾ
ಅವನು ನೋಡ್ಕೊಂಡಿಲ್ಲ, ಏನು ನೋಡ್ಕೊಂಡು ಮಗು ಆಯ್ತು ಬಿಟ್ಬಿಟ್ಟ
ಹಾ. ಹೆಂಡತಿ ಮಕ್ಕಳು ಇವ್ರು ಬಿಟ್ಬಿಟ್ರು.
ಬಿಟ್ಬಿಟ್ರು. ಆ ಮಗುನ ಅವ್ರ ದೊಡ್ಡಮ್ಮ ಇದ್ರಲ್ಲ, ಅವ್ರು ಸಾಕೊಂಡ್ರು, ಒಂದ್ ಮದುವೆ ಮಾಡಿದ್ರು.
ಇವಾಗ ಅವ್ರು ಸಾಕಿ ಮದುವೆ ಮಾಡೋದು. ಓಕೆ,
ಇವ್ರ ಹೆಂಡತಿಗೆ ಬಂತು ಮೈಂಡ್ ಅಪ್ಸೆಟ್ ಆಗಿ ಎಲ್ಲೋ ಸುಮ್ಮನೆ ಸುತ್ತೋದು ಹೋಗೋದು.
ಎಲ್ಲೋದ್ರೋ ಗೊತ್ತಿಲ್ಲ. ಹ್ಮ್
ಇವನು ಅವ್ರವ್ರ ಮನೆ ಕೂಲಿ ಮಾಡ್ಕೊಂಡು ಅವ್ರ ಹಾ ನಮ್ಮೂರಲ್ಲಿ ಊಟ ಕೊಟ್ಟವ್ರ ಮನೆ ಮಲಿಕೊಳ್ಳೋದು, ಅವ್ರವ್ರ ಮನೆ ಊಟ ತಿನ್ನೋದು, ಅಲ್ಲೇ ಹಂಗೆ ಜೀವನ ಮಾಡ್ಕೊಂಡಿದ್ದ.
ಹಾ, ನಿಮ್ಮ ಊರಲ್ಲಿದ್ರು. ಹ್ಮ್
ಹಂಗಾಗಿ ಈಗ ಒಂದು ಒಂದು ಇಪ್ಪತ್ತು ದಿನದಿಂದ ಇಪ್ಪತ್ತೈದು ದಿನದಿಂದ ಒಂದು ಈ ಕಣ್ಣು ಕಾಣಿಸ್ತಿತ್ತು, ಈ ಕಣ್ಣು ಸ್ಟಾಪ್ ಆಯ್ತು, ಎರಡು ಕಣ್ಣು ಸ್ಟಾಪ್ ಆಯ್ತು, ಯಾರು ಇಲ್ಲ.
ಹ್ಮ್ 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 ಈ ಎರಡು ಕಣ್ ಕಾಣಿಸ್ತಾ ಇಲ್ಲ, ನೋಡ್ಕೊಳ್ಳೋರು ಯಾರು ಇಲ್ಲ. ಸೊ ಹಾಗಾಗಿ ಗ್ರಾಮಸ್ಥರೆಲ್ಲ ಸೇರಿ
ಹಂಗಾಗಿ ಗ್ರಾಮಸ್ಥರು ನಮ್ಮ ಚಿಕ್ಕಪ್ಪಲು ದೊಡ್ಡಕಪ್ಪಲು ಗ್ರಾಮಸ್ಥರು ಸೇರಿ
ದಿಡ್ಕ ಚಿಕ್ಕೊಪ್ಲು ದೊಡ್ಡಕೊಪ್ಲು ಅಂತನಾ?
ಚಿಕ್ಕಪ್ಪಲು ದೊಡ್ಡಕಪ್ಪಲು
ಆ ಸ್ನೇಹಿತರೆ ನಮಸ್ಕಾರ. ಇದು K R Pete, sorry K R Nagar, K R ನಗರಿಂದ ಚಿಕ್ಕಪೇಟೆ ಮತ್ತು ಚಿಕ್ ಚಿಕ್ಕೊಪ್ಲು ಮತ್ತು ದೊಡ್ಡಕೊಪ್ಲು ಅಂತ ಒಂದು ಗ್ರಾಮದಿಂದ ಈ ವ್ಯಕ್ತಿನ ಕಳಿಸ್ಕೊಟ್ಟಿದ್ದಾರೆ.
K R Nagar ಚಿಕ್ಕ ಕೊಪ್ಪಲು ದೊಡ್ಡ ಕೊಪ್ಪಲು
ಸೊ ಇವರಿಗೆ ವಾರಸ್ದಾರ್ ಯಾರು ಇಲ್ಲ ಅಂತೆ. ಸುಮಾರು ಇಪ್ಪತ್ತು ವರ್ಷಗಳಿಂದ ಹಳ್ಳಿಯಲ್ಲೇ ಇವರು ಎಲ್ಲಾರ ಮನೇಲೂ ಕೂಲಿ ಕೆಲಸ ಮಾಡೋದು, ಊಟ ಇಸ್ಕೊಂಡ್ ತಿನ್ನೋದು, ಈ ತರದ್ದು ಮಾಡ್ತಾ ಇರ್ತಾರೆ. ಜೊತೆಗೆ ಕುಡಿದು ಕೊಟ್ಟಂತ ಹಣದಿಂದ ದುಡ್ಡು ಎಣ್ಣೆ ಕುಡ್ಕೊಂಡು ಕುಡ್ಕೊಂಡು ಜೀವನ ರಸ್ತೆಯಲ್ಲಿ ಜೀವನ ಕಳೀತಾ ಇರ್ತಾರೆ.
ಏನು ಎಲ್ಲ ಅವರೇ, ಎಲ್ಲ ಪ್ರತಿಯೊಂದು ಹೆಂಡತಿ ಮಕ್ಳಿಗೆ ಏನು.
ಸೊ ಹಾಗಾಗಿ ಗ್ರಾಮಸ್ಥರೆಲ್ಲ ಸೇರಿ ಇವತ್ತು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಕಳಿಸ್ಕೊಟ್ಟಿದ್ದಾರೆ. ಬಟ್ ಆದ್ರೆ ಇವ್ರಿಗೆ ಎರಡ್ ಕ್ವಾರ್ಟರ್ ಬೇಕೇ ಬೇಕಂತೆ, ಇಲ್ಲ ನೈಂಟಿ ಬೇಕೇ ಬೇಕಂತೆ. ಅದ್ರ ಬಗ್ಗೆ ನಾನು ಏನು ಹೇಳಕ್ಕಾಗಲ್ಲ, ಯಾಕಂದ್ರೆ ಕಷ್ಟ. ಯಜಮಾನ್ರೆ, ಇವಾಗ ಆಶ್ರಮಕ್ಕೆ ಕರ್ಕೊಬಂದ್ ಬಿಡ್ತಾವ್ರೆ.
ಹೇಳಿ ಯಾವುದು?
ಇಲ್ಲಿ ನೈಂಟಿ, ಎಣ್ಣೆ, ಸಿಗರೇಟು, ಬೀಡಿ, ಪಾನ್ ಪರಕು ಇದ್ಯಾವುದು ಕೊಡಲ್ಲ, ಆಯ್ತಾ?
ಹಾಂ, ಇಲ್ಲ ಇಲ್ಲ. ಹಾಂ ಹಾಂ ಸರಿ.
ಊಟ ಕೊಡ್ತೀವಿ, ಹೊಟ್ಟೆ ತುಂಬಾ, ಮೈ ತುಂಬಾ ಬಟ್ಟೆ. ಏನ್ ಮಾಡ್ತೀರಾ?
ಇನ್ನೇನು ಮಾಡೋದು, ಬಿಡಲೇಬೇಕು.
ಬಿಟ್ಬಿಡ್ತೀರಿ ನಿಜವಲ್ವೇ? ನನ್ ಮೇಲೆ ಆಣೆ ಮಾಡಿ.
ಇನ್ನೇನು ಮಾಡೋಕ್ಕ, ಬಿಡಲೇಬೇಕು ಅಂದರೆ ನಾವು ಅಲ್ಲಿ ಎಲ್ಲ ಇದ್ದಾಗ ನಾವು ಒಬ್ಬರು ಯೂಸ್ ಮಾಡೋಕ್ಕಾಗಲ್ಲ.
ಅದಕ್ಕೆ ನನ್ ಮೇಲೆ ಆಣೆ ಮಾಡಿ ಬಿಟ್ಬಿಡ್ತೀನಿ ಅಂತ.
ಬಿಟ್ಟ ಈಗ ಒಂದು ಹದಿನೈದು ದಿವಸದಿಂದ ಮುಟ್ಟಿಲ್ಲ ಸರ್.
ಯಾವುದೇ ಕಾರಣಕ್ಕೂ ಬಿಡಲ್ಲ ನೀವು.
ಇಲ್ಲ ಇನ್ನೇನಲ್ಲಿ ಇಲ್ಲ ಅಂದಮೇಲೆ ನೀನು ಕುಡಿಯೋಕ್ಕಿಲ್ಲ.
ಅದಕ್ಕೆ ಹಣ ಮಾಡಿ ನನ್ ಮೇಲೆ.
ಅಲ್ಲ, ಇಲ್ಲ ಅಂದಮೇಲೆ ಕುಡಿಯೋಕ್ಕಿಲ್ಲ ಸರ್.
ಹಾ, ಆಮೇಲೆ ತಂದ್ಕೊಡಿ ಅಂದ್ರೆ ತಂದ್ಕೊಡಲ್ಲ ನಾನು.
ಹಂಗೆ ತಂದು ಕೊಡೋಕ್ಕಾಗ್ದ?
ಹಾ, ಅಡ್ಜಸ್ಟ್ ಮಾಡ್ಕೊಂಡ್ ಇರ್ತೀರಾ?
ಹಾಂ,
ಕಳ್ಸಿ ಅಂದ್ರೆ ಕಳ್ಸಲ್ಲ ಊರ್ಗುವೆ.
ಊರಿಗೆ ಸ್ವಲ್ಪ ಇನ್ಯಾಕೆ ಊರಿಗೋನ ಹಾಂ,
ಹ, ಇನ್ನೇನು ಕೂರು ಅಂತೀರಾ? ದುಡ್ದಿದ್ದೆಲ್ಲ ಕುಡ್ದಿ ಕುಡ್ದಿ ಹಾಳು ಮಾಡ್ಬಿಟ್ರಿ.
ಹಾಳು ಮಾಡೈತೆ
ವಯಸ್ಸಾಯ್ತು, ಈಗ ಅನಾಥಾಶ್ರಮ ಸೇರ್ಕೊಳ್ಳೋ ಪರಿಸ್ಥಿತಿ ಬಂದ್ಬಿಡ್ತು.
ಅನ್ನೋದು.
ಎಣ್ಣೆಯಿಂದ ಏನ್ ಕಲ್ತ್ರಿ ನೀವು?
ಅಯ್ಯೋ, ಎಣ್ಣೆಯಿಂದ ಏನು ಕಲ್ತಿಲ್ಲ, ಬರೀ ಅದೇ ಏನಿದ್ರು ಬರೀ ಖರ್ಚು ಮಾಡಿ
ಒಳ್ಳೆ ಜೀವನ ಸಿಕ್ತಾ ಓಲಿ? ಬೇರೆ ದುಡ್ದಿದ್ದು ಕುಡ್ದಿದ್ದೆ,
ಅಷ್ಟೆ.
ಕುಡಿದಿದ್ದು ಅಷ್ಟೇ
ದುಡಿಯೋದು ಕುಡಿಯೋದು, ದುಡಿಯೋದು ಕುಡಿಯೋದು, ಎಲ್ಲರೂ ಅಷ್ಟೇ ಅರ್ಥ ಮಾಡ್ಕೊಳ್ಳಿ.
ಸರ್. ನಿಜ ಇದೊಂದು ಪಾಠ ಸರ್ ನಿಜಲ್ವೇ.
ಹಾ
ಇಲ್ಲಿಂದ ಹೆಚ್ಚು ಕಡಿಮೆ ನಾವು ಕೆ ಆರ್ ನಗರದಿಂದ ಸರ್ ನಿಜಲೇ ಒಂದು ಹತ್ತ ಹದಿನೈದು ಆಶ್ರಮ ಕೇಳಿದ್ದೀನಿ ಸತ್ಯ ಅಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಸರ್ ನಿಜ ನಿಮ್ಮ ಅಕ್ಕ ರೆಸ್ಪಾನ್ಸ್ ಮಾಡಿದ್ರು ಸರ್, ಸತ್ಯವಾದ ನನ್ನ ತಾಯಿ ಮೇಲೆ ಆಣೆ ಹೇಳ್ತೀನಿ ಕೇಳಿ, ಅಕ್ಕ ರೆಸ್ಪಾನ್ಸ್ ಮಾಡ್ದಂಗೆ ಯಾರೂ ರೆಸ್ಪಾನ್ಸ್ ಮಾಡಿಲ್ಲ ಸರ್.
ಹ್ಮ್ ಹ್ಮ್
ಪ್ರತಿಯೊಬ್ರು ಫೋನ್ ಪೇ ಮಾಡಿ ಅಂತ ಹೇಳೋರು, ಅಮೌಂಟ ಫೋನ್ ಪೇ ಮಾಡು, ನಾನು ಅಲ್ಲೇ ಕಳಿಸ್ಕೊಡ್ತೀನಿ, ನನ್ನ ಅಧ್ಯಕ್ಷ ಮಾತಾಡೋದು
ಹ್ಮ್ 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 ಹ್ಮ್.
ಅಂತ ಕೇಳೋರು. ಆಮೇಲೆ ಒಂದೇ ಸರ್ ಒಂದೇ ನೈಟ್ ಮಾಡಿದೆ, ಎತ್ತಿಲ್ಲ. ಸಾಯಂಕಾಲ ಬೆಳಿಗ್ಗೆ ಹೊತ್ತರಕ್ಕೆ ಅಕ್ಕ ಕಾಲ್ ಮಾಡಿದ್ರು, ಯಾರು ಏನು ಅಂತ ಹಿಂಗೆ ಅಂತ ಹೇಳಿದೆ ಅಷ್ಟೇ
ಸರ್, ನಮ್ಮ ಆಶ್ರಮ ಹೇಗೆ ಗೊತ್ತಾ, ನೀವೇ ನಮ್ಮನ್ನ ಕರೆದ್ರೆ ನಾವು ಕೈಲಿ ಬರಕ್ಕಾಗಲ್ಲ. ಯಾಕಂದ್ರೆ ಒಬ್ರಿಬ್ರಲ್ಲ ಇಲ್ಲಿರೋದು, ನೂರ್ ಮೂವತ್ತು ಜನ ಅವ್ರೆ. ಅನಾಥರಾಗಿದ್ರೆ ಯಾರು ಬೇಕಾದ್ರೂ ಕರ್ಕೊ ಬರ್ಬೋದು. ಸ್ಟೇಷನ್ ಲೆಟರ್ ಕಂಪಲ್ಸರಿ ಇರ್ಲೇಬೇಕು. ಇಲ್ಲಿ ಯಾವುದೇ ತರ ದುಡ್ಡು ಕೊಡಂಗಿಲ್ಲ, ಯಾವುದೇ ತರದ್ದು ಇನ್ನೊಂದು ಮತ್ತೊಂದು ಏನಿಲ್ಲ. ಈಗ ನೀವು ಕರ್ಕೊಂಡ್ ಬಂದ್ರಿ ನಾನೇನು ಹಾ
ಸರ್. ನಾನು ವಿಡಿಯೋಸ್ ತುಂಬಾ ನಾನು ನೋಡಿದ್ದೀನಿ ಸರ್, ತುಂಬಾ ನೋಡಿದ್ದೀನಿ. ತುಂಬಾ ನೋಡಿರೋದ್ರಿಂದ ನಿಮ್ಮ ನಿಮ್ಮ ಫಾಲೋವರ್ಸ್ ನಾನು ನಾನು ತುಂಬಾ ನೋಡಿ ನಿಮ್ಮ ನಿಮ್ಮ ಫಾಲೋವರ್ಸ್ ಆಗಲ್ಲ, ನಾನು ತುಂಬಾ ನಿಮ್ಮ ನೆನ್ಕೊಂಡಿದ್ದ ದಿನ ಇಲ್ಲ, ಆ ತರ ನಿಮ್ಮನ್ನ ಫಾಲೋ ಮಾಡ್ತೀನಿ ಸರ್ ನಿಜ.
ಹಾ
ಆ ಉದ್ದೇಶಕ್ಕೋಸ್ಕರ ನಿಮ್ಮ ಕಾವು ಮಾಡಿ ವ್ಯಕ್ತಿಗೆಲ್ಲೋ ಒಂದು ನಿಮ್ಮ ಹತ್ರ ಆಶ್ರಯ ಸಿಗುತ್ತೆ ಅನ್ನೋದೊಂದು ಒಂದು ಒಂದು ಇದರಿಂದ ಬಂದೆ
ಖಂಡಿತ ಸರ್, thank you. ನಿಮ್ಗೂ ಕೂಡ ಧನ್ಯವಾದಗಳು. ಅಷ್ಟು ದೂರದಿಂದ ನೋಡಿ, ಇವತ್ತಿನ ಕಾಲದಲ್ಲಿ ತಂದೆ ತಾಯಿನೇ ನೋಡ್ಕೊಳಲ್ಲ ಅಂತದ್ ಏನೋ ಅವ್ರ ಕೈಲಾಗಿದ್ದ ಸೇವೆ ನೋಡಿ. ಕೆ ಆರ್ ನಗರ ಏನ್ ಇಲ್ಲೇ ಇದೆಯಾ, ಅಲ್ಲಿಂದ ಒಂದ್ ಲೆಟರ್ ಮಾಡಿಸ್ಕೊಂಡು ಮುನ್ನೂರು ಕಿಲೋಮೀಟರ್ ಆಗತ್ತಂತೆ.
ಸರ್. ಮುನ್ನೂರು ಕಿಲೋಮೀಟರ್ ಇದೆ ಸರ್, ಮುನ್ನೂರು ಕಿಲೋಮೀಟರ್
ಮುನ್ನೂರು ಕಿಲೋಮೀಟರ್ ಇಂದ ಪೊಲೀಸ್ ಸ್ಟೇಷನ್ ಕರ್ಕೊಂಡೋಗಿ ಲೆಟರ್ ಮಾಡಿಸಿ, ಅವ್ರ ಕಣ್ಣು ಕಾಣದೇ ಇದ್ರು ಕೂಡ ಅವ್ರನ್ನ ಬಸ್ಸಲ್ಲಿ ಕರ್ಕೊಂಡ್ ಬಂದು ಇಲ್ಲಿಂದ ಏನೋ ಒಂದು ವೆಹಿಕಲ್ ಅವ್ರ ಫ್ರೆಂಡ್ ಅಗ್ರಸ್ಕೊಂಡು ಇಲ್ಲಿವರೆಗೂ ಕರ್ಕೊಂಡ್ ಬಂದಿದ್ದಾರೆ.
ಸರ್. ನಾನು ಟಾಟಾ ಎ ಸಿಯಲ್ಲಿ ಬಂದಿರೋದು ನಾನು.
ನಿಮ್ಗೂ ಹಾ
ನಂದು ವೆಹಿಕಲ್ಸ್ ಯಾವ್ದು ಕಾರ್ ಆಗ್ಲಿ ಅದಾಗ್ಲಿ ನಂದು ಇಲ್ಲಿ ಹೆಚ್ಚು ಕಡಿಮೆ ಆರು ಏಳು ಅವರ್ ನಾನು ಅದ್ರಲ್ಲಿ ಆ ಟಾಟಾ ಎ ಸಿಲಿ ಬಂದೆ, ಟಾಟಾ ಎ ಸಿಲಿ ಬಂದೆ.
ಹೌದು, ಅಲ್ಲ ಅದ್ರ ಬಗ್ಗೆ ಏನು ಮಾತಾಡ ಓ, ಅಲ್ಲಿಂದ ಟಾಟಾ ಏಸಿಂದ ಕೆ ಆರ್ ನಗರದಿಂದ ಟಾಟಾ ಏಸಿಲೇ ಬಂದಿರೋದಾ? ಓ, ಈ ವಿಷಯ ನಂಗೆ ಗೊತ್ತಿರ್ಲಿಲ್ಲ, ನಾನು ಬಸ್ಸಲ್ಲಿ ಬಂದಿದ್ದೀರಾ ಅನ್ಕೊಂಡಿದ್ದೆ.
ಇಲ್ಲ ಇಲ್ಲ ಸರ್,
ನೋಡಿ, ಕೆ ಆರ್ ನಗರಿಂದ ಕೂಡ ಟಾಟಾ ಏಸಿಲೇ ಬಂದ್ಬಿಟ್ಟಿದ್ದಾರೆ ಇವ್ರನ್ನ ಕರ್ಕೊಂಡು. ಇದಕ್ ನಾವೇನು ತಪ್ಪಾಗಿ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಏನಪ್ಪಾ ಆ ನಾಯಿ ಕೂಡ ಹಾಕೊಂಡ್ ಬಂದಂಗ್ ಬಂದಿದೀಯಾ ಅಂತ ಒಂದಷ್ಟು ಜನ ಅನ್ಕೋಬಹುದು. ಬಟ್ ಆದ್ರೆ ಅವ್ರ ಹತ್ರ ಈ ವೆಹಿಕಲ್ ಇಲ್ಲ ಅಂದ್ರೂ ಇಷ್ಟು ದೊಡ್ಡ ಮನ್ಸ್ ಮಾಡಿ ಅಲ್ಲಿಂದ ಕರ್ಕೊಂಡ್ ಬಂದಿದ್ದೀರಲ್ಲ, thank you, ಒಳ್ಳೇದಾಗ್ಲಿ ನಿಮ್ಗೆ. ತಾತ ಏನ್ ಹೇಳ್ತೀರಾ ಕರ್ಕೊಂಡ್ ಬಂದವ್ರು ಅಣ್ಣವ್ರು?
ಹಾಂ, ಅದು ಒಳ್ಳೆಯದು ಅಂತಾನೆ ಹೇಳ್ತೇನೆ, ಒಳ್ಳೇದಾಗಲಿ
ಈ ಕಡೆ ತಿರ್ಗೊಂಚೂರು, ಯಾರ್ಗ್ ಒಳ್ಳೇದಾಗ್ಲಿ?
ಮಂಜಣ್ಣ ನಿಮಗೆ ಹ್ಞೂ ಮಂಜಣ್ಣ ಕೊಡು.
ಮಂಜಣ್ಣ, ಮಂಜಣ್ಣಂಗೆ ಮಾತಾಡ್ಸಿ, ಮಂಜಣ್ಣನ
ಮಂಜಣ್ಣಗೆ ನಾನು ಅಲ್ಲಿ ಮಂಜಣ್ಣ.
ಎಲ್ಲ ಇಲ್ಲಿ ಮಾತಾಡ್ಸಿ, ಮಾತಾಡ್ಸಿ ಸರ್. ಇಲ್ಲ ಇರ್ತೀಯ ಏನು ಎತ್ತ?
ಹಾ ಇಲ್ಲೇ ಇರ್ತೀಯಾ?
ಹಾಂ ಹೇಳ್ತೇನೆ.
ಚೆನ್ನಾಗಿರ್ತೀಯಾ?
ಹಾಂ,
ನೋಡ, ನೀನ್ ಕಲ್ತಿದ್ ಪಾಠ ಏನು ಹೇಳು?
ಎಣ್ಣೆ.
ಯಾವಾಗ್ಲೂ ಹತ್ತು ಹತ್ತು ರೂಪಾಯಿ ಆಗ್ಲಿ ಹದಿನೈದು ರೂಪಾಯಿ ಒಂದ್ ರೂಪಾಯಿ ಆದ್ರೂ ನೀನು ಸೇವಿಂಗ್ ಮಾಡ್ಕೊಂಡು ಇಟ್ಕೊಂಡಿದ್ರೆ ಇವತ್ತು ಹೆಂಡತಿ ಮಕ್ಳು ಚೆನ್ನಾಗಿ ನೋಡ್ಕೊಂಡಿದ್ರೆ ನಿನ್ಗೆ ಈ ಪರಿಸ್ಥಿತಿ ಬರ್ತಿದ್ದಿಲ್ಲ.
ಹೌದು,
ನಿಜನೇ ಸುಳ್ಳು ಇದು?
ಹೌದು, ಕ್ಯಾರೆಟು.
ಹಾ
ಮಂಜಣ್ಣಂಗೆ ಹೇಳು, ಒಂದ್ ಸಾವಿರ ರೂಪಾಯಿ ಕೊಟ್ಟು ಕೊಟ್ಟೋದ್ರೆ ಇವಾಗ ತಂದು ಕೊಡ್ತೀನಿ ಸಾಯಂಕಾಲ.
ಓ ಬೇಡ ಬೇಡ ಬೇಡ.
ಬೇಡ ಅಂತೀಯ?
ಸರ್, ನಿಜವಾಗ್ಲೂ ಇವ್ರೊಬ್ಬರನ್ನ ನಾನು ಸರ್ ನಿಜವೇ ಇಲ್ಲಿ ನೂರ್ ಮೂವತ್ತು ಜನ ನನಗ್ ಗೊತ್ತಿರೋ ಪ್ರಕಾರ, ನನಗ್ ಗೊತ್ತಿರೋದು, ನಾನು ವಿಡಿಯೋಸ್ ಅಲ್ಲಿ ನೋಡಿರೋದು, ನೂರ್ ಮೂವತ್ತು ಜನ ಇದ್ದಾರೆ.
ಹಾ
ನನಗೆ ಈ ವ್ಯಕ್ತಿಯ ಒಂದು ವಾರ ನಾನು ನೋಡ್ಕೊಳಕ್ಕಾಗಿಲ್ಲ ಸರ್, ನೋಡ್ಕೊಳಕ್ಕಾಗಿಲ್ಲ.
ನೋಡಕ್ ಹೌದು. ಹಾ ಹಾ
ಈ ಬಟ್ಟೆ, ಈ ಶರ್ಟು ನಾನು ನಿನ್ನೆ ಕರ್ಕೊಂಡೋಗಿ ಸ್ನಾನ ಮಾಡಿಸಿ, ಇಷ್ಟೊತ್ತಲ್ಲಿ ಸ್ನಾನ ಮಾಡಿಸಿ, ಅವನ ಬಟ್ಟೆ ಬಿಚ್ಚಿ ಸ್ನಾನ ಮಾಡಿಸಿ, ನೀವು ನೂರ್ ಮೂವತ್ತು ಜನಕ್ಕೆ ಸ್ನಾನ ಮಾಡಿಸಿ ಮಾಡ್ತಿರಲ್ಲ ಸರ್, ತುಂಬಾ ಗ್ರೇಟ್ ಸರ್.
ಹ್ಮ್ ಚಳಿ ನಡುಗ್ತಾ ಇದೆಯಾ?
ಸರಿ.
ಈಗ ಯಾವ್ದು ಬೇಕು ತಾತ? ಹಾ, ಇವತ್ತೊಂದ್ ದಿವಸ ಕೇಳ್ಕೊಬಿಡು.
ಹ್ಞೂ
ಹಾ, ಫೈನಲ್
ಫೈನಲ್ ಆಮೇಲೆ ಅವೆಲ್ಲ ಬೀಡಿ ಗೀಡಿ ಎಲ್ಲ ಬಿಟ್ಬಿಡೋದು.
ಇನ್ಯಾವ
ಎಲ್ಲ ಎಲ್ಲ ಈಗ ರಿಮೂವ್ ಮಾಡಿಸ್ತೀನಿ. ಇವತ್ತು ಇವತ್ತು ಒಂದ್ ದಿವಸ ಹೇಳು ಯಾವ್ದು
ಇಲ್ಲ, ಇನ್ಯಾವ ಸರ್ ಆಯ್ತು.
ಚಾಯ್ಸ್.
ಇನ್ನೇನು ಇನ್ನೇನು ಸರ್?
ಅದೇನೋ ಊಟ ಏನ್ ಗೊತ್ತಾ, ದೊಡ್ಡವ್ರ ಒಂದ್ ಮಾತು ಹೇಳೋರೆ, ಹುಟ್ಟು ಕೂಡ ಸುಟ್ರು ಹೋಗಲ್ವಂತೆ.
ನಿನ್ನೆ ಏನ್ ಹೇಳ್ತಾನೆ ನಿನ್ನೆ ಏನ್ ಹೇಳ್ತಾನೆ ಅಂದ್ರೆ,
ತಾತ ಇಲ್ಲಿ ನೈಂಟಿ ಇಲ್ಲ ನೈಂಟಿ ಬೇಕಾ ಕೊಡ್ತೀನಿ ನಾನು.
ಹಾಂ ಸರಿ ಬಿಡಿ ಸರ್.
ಒಳ್ಳೇದಾಗ್ಲಿ ಬಾ ತಾತ. ಕೊನೆಯದಾಗಿ ಕೆ ಆರ್ ನಗರಿಂದ ಕರ್ಕೊಂಡ್ ಬಂದಿದ್ರು ಅಣ್ಣವ್ರನ್ನ. ಸೊ ಇವ್ರಿಗೆ ವಾರಸ್ದಾರ್ ಯಾರು ಇಲ್ಲ ಅಂತ ಹೇಳ್ತಾ ಇದಾರೆ. ಸೊ ಹಾಗಾಗಿ ನಾವು ಆಶ್ರಯ ಕೊಟ್ಟಿದೀವಿ ಸರ್. ನಾನು ಒಂದಂತೂ ನೇರವಾಗಿ ಹೇಳ್ತೀನಿ ಸರ್, ಇಲ್ಲಿರೋ ಗಂಟ ಊಟ ತಿಂಡಿ ಬಟ್ಟೆ ಫ್ರೀಯಾಗಿ ಕೊಡ್ತೀನಿ.
ಹೌದು
ನಾಳೆ ದಿನ ಏನಾರ ಹೆಚ್ಚು ಕಮ್ಮಿ ಆದರೆ ನನಗೆ ಗೊತ್ತಿಲ್ಲ ಸರ್, ಆಮೇಲೆ ಮಾಹಿತಿ ಕೊಡ್ತೀವಿ ಅಷ್ಟೇ. ಅದ್ರ ಪ್ರೊಸೆಸ್ ಪ್ರಕಾರ ನಡೀತದೆ. ಯಾಕಪ್ಪ ಇಲ್ಲಿ ಕರ್ಕೊಂಬಂದೆ ಎಷ್ಟು ಗಟ್ಟುಮುಟ್ಟಾಗಿದ್ರು ಆ ಥರ ಅಲ್ಲ. ಯಾಕಂದ್ರೆ ಯಾರ್ದು ಏನೂ ಗೊತ್ತಿಲ್ಲ. ನಮ್ಮ ನಮ್ಮ ಕೆಪಾಸಿಟಿ, ನಮ್ಗೆ ದೇವ್ರ ಎಷ್ಟು ಶಕ್ತಿ ಕೊಟ್ರೆ ನಾವು ಅಷ್ಟು ನೋಡ್ಕೊತೀವಿ, ಕರೆಕ್ಟ್ ಅಲ್ವಾ?
ಹೌದು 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 ಸರ್, ಹೌದು ಸರ್.
ಯಾಕಂದ್ರೆ ನೇರವಾಗಿರ್ಬೇಕು. ಬನ್ನಿ, ಚಾಯ್ಸ್ ಬಿಟ್ರೆ ಬೇರೆ ತಗೊಳಲ್ವಾ ತಾತ ನೀನು?
ಇನ್ಯಾವ
ಹಾ, ಚಾಯ್ಸೆ.
ತಾತನ್ ಕಣ್ಕಾಣಲ್ವಲ್ಲ, ಚಾಯ್ಸು ಬೇರೆದೆಲ್ಲ ಹೆಂಗ್
ಈಗ ಅದೊಂದು ಡೌಟ್ ನನ್ಗೆ, ನಿಂಗೆ ಕಣ್ ಕಾಣಲ್ವಲ್ಲ, ಚಾಯ್ಸು ಮತ್ತೆ ಬೇರೆದಂತ ಹೆಂಗ್ ಗೊತ್ತಾಗುತ್ತೆ?
ಯಾರಿಗೂ ಗೊತ್ತಿರತ್ತಲ್ಲ.
ಹೆಂಗ್ ಹೆಂಗ್ ಗೊತ್ತಾಗುತ್ತೆ? ಇನ್ನೊಂದ್ ಮೆಟ್ಲೈತೆ, ವಾಸನೆಲೆ ಕಂಡು ಹಿಡಿದು ಬಿಡ್ತೀಯಾ? ತಾತ ಬಲಿ ಘಾಟಿ ಬಲು ಚೂಟಿ, ವಯಸ್ಸಲ್ಲಿ ಎಷ್ಟು ವಾ ಎಷ್ಟು ಬಾಟ್ಲ್ ಕಮ್ಮಿ ಮಾಡೋರು.
ಯಾ ಬಾರಿ ಬಾರಿ ಅಂತ
ಇಲ್ಲಿ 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 ಓ ಕಂಪ್ಲೀಟ್ ಆಗಿ ಕಾಣಲ್ಲಪ್ಪ ಇವ್ರಿಗೆ ಕಣ್ಣು.
ಇನ್ನ ಸ್ವಲ್ಪ ಮುಂದೆ.
ಇದು ಲೆಫ್ಟ್ ಕಾಣ್ತಿತ್ತು ಸರ್. ಇದು ಇಲ್ಲಿ ಗದ್ದೆ ಕೆಲಸ ಮಾಡ್ಬೇಕಾರೆ ಕಣ್ಣಿಗೆ ಕಡ್ಡಿ ಚುಚ್ಕೊಂಡ್ಬಿಡೈತೆ.
ಹ್ಮ್ ಹೌದಾ ತಾತ?
ರೆಡ್ ಹೊಡೆದಿದ್ದು
ಹಾ,
ಇದು
ಮೊದಲು ಸಾವಿರ ಇದ್ದಿಲ್ಲ.
ನೋಡೋಣ ಇರಿ, ಆಪರೇಷನ್ ಮಾಡಿದ್ರೆ ರೆಡಿ ಆಗ್ಬೋದೇನೋ ಕೇಳೋಣ.
ಈ ಹೊರೆ ಬಂದಿದೆ,
ಆಪರೇಷನ್ ಮಾಡಿಸಿದ್ರೆ ಯಾವಾಗಾರ?
ಹೊರೆ ಎರಡು ಬಂದಿದೆ ಮೇಡಮ್.
ತೆಗಿಸ್ಕೊ.
ಮಾಡಿಸಿಲ್ಲ ಬಿಡಿ, ಸರಿ ಹೋಗುತ್ತೆ ಬಿಡ್ರಿ. ನಾಳೆನೆ ತೋರ್ಸುವ, ಹೊಸದಾಕ್ಸ್ಲ ಕಣ್ಣು.
ಸರಿ.
ಆಯ್ತು, ಟೀ ಕೊಡಪ್ಪ ಅವ್ರಿಗೆ. Thank you.
ತುಂಬಾ ಖುಷಿ ಆಯ್ತು
ನಮ್ಮ ಕೆ ಆರ್ ನಗರ ಜನಕ್ಕೆ ಏನು ಹೇಳ್ತೀರಾ?
ಸರ್. ಎಲ್ಲರಿಗೂ ಇಂಥ ವ್ಯಕ್ತಿ ನಿಜಲ್ವೇ ನನಗೆ ಏನ್ ಹೇಳ್ಬೇಕು ಅಂತ ಗೊತ್ತಿಲ್ಲ. ನಿಜಲ್ಲೂ ಇಂಥ ವ್ಯಕ್ತಿ ಸಿಗಲ್ಲ. ನಿಜಲ್ವೇ ನನಗೆ ಒಂದ್ ಹೇಳಕ್ಕೆ ಏನ್ ಇಷ್ಟಪಡ್ತೀನಿ ಅಂದ್ರೆ ಅಣ್ಣ, ನಿಜಲ್ವೇ ಯಾರು ನನ್ಗೆ ಅದೊಂದು ಇದು ನೀನು ಸ್ಪಂದಿಸಿ ಇಲ್ಲಿ ಬರೀ ಕರ್ಕೊಂಡು ಆ ವ್ಯಕ್ತಿಗೊಂದು ಆಶ್ರಯ ಕೊಟ್ಟರಣ ಎಲ್ಲರಿಗೂ ಈ ಕರ್ನಾಟಕ ಜನತೆಗೆ ನಿಜಲ್ಲೂ ನಿಮ್ಗೆ ಯಾವತ್ತೂ ಅವರು ಒಂದು ಅವ್ರಿಗೆ ಏನು ನಮ್ಮ ಕೈಲಿ ಏನ್ ಸಾಧ್ಯ ಆಗುತ್ತೆ ಅದನ್ನ ಮಾಡಿದ್ರೆ ಎಲ್ಲರಿಗೂ ಇಂಥ ಮಕ್ಕಳುಗಳಿಗೆ, ದೊಡ್ಡವ್ರಿಗೆ, ಚಿಕ್ಕವರು ಯಾರೇ ಇರ್ಬೋದು, ಅವ್ರಿಗೆಲ್ಲ ಒಂದು ಸಹಾಯ ಆಗುತ್ತೆ ಸರ್.
ಅನುಕೂಲ ಆಗುತ್ತೆ. ಸೊ ಪ್ರತಿಯೊಬ್ರು ಕೂಡ ಈ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ಶೇರ್ ಮಾಡಿ ಅನ್ನೋದು ಯಾಕೆ ಗೊತ್ತಾ? ನೋಡಿ, ಇವ್ರ ಬಗ್ಗೆ ಬಂದ ತಕ್ಷಣ ನಾನು ಒರಿಜಿನಲ್ ಚಾಯ್ಸು, ಎಣ್ಣೆ, ಕ್ವಾಟ್ರು ಅಂತೆಲ್ಲ ಮಾತಾಡಿದೆ. ನಾನು ಯಾಕೆ ಈ ವಿಡಿಯೋನ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ದುಡ್ಡಿದ್ರೆ ಎಣ್ಣೆ, ಕ್ವಾಟ್ರು ಲೀಟರ್ ಗಟ್ಲೆನೂ ಕುಡಿಬೋದು, ಅದೇನು ದೊಡ್ಡ ವಿಷಯ ಅಲ್ಲ. ಕುಡಿತಾ ಕುಡಿತಾ ತಮ್ಮ ಜೀವನ ಹೇಗೆ ಹಾಳಾಗುತ್ತೆ, ಕೊನೆಗಾಲದಲ್ಲಿ ಕುಡ್ತಕ್ಕೆ ಅಥವಾ ಬೇರೆ ದುರ್ಚಟಗಳಿಗೆ ಬಿದ್ದರೆ ಕೊನೆಗೆ ಪರಿಸ್ಥಿತಿ ಏನಾಗ್ಬೋದು, ಕೊನೆಗೆ ಒಂದು ಅನಾಥಾಶ್ರಮಕ್ಕೋ ವೃದ್ಧಾಶ್ರಮಕ್ಕೋ ಇಲ್ಲ ಬೀದಿಲಿ ಸಾಯುವಂತ ಸನ್ನಿವೇಶ ಕೂಡ ನಿರ್ಮಾಣ ಆಗ್ಬೋದು. ದಯಮಾಡಿ ಪ್ರತಿಯೊಬ್ರು ಯುವಕರು, ಹಿಂದೆ ಕಲ್ತಿರೋರು ಬಿಡಿ, ಏನೂ ಮಾಡೋಕ್ಕಾಗಲ್ಲ, ಇನ್ನು ಮುಂದೇನಾದ್ರೂ ಯುವಕರು ಬುದ್ಧಿ ಕಲ್ತು ಒಂದಷ್ಟು ಜನ ಬದಲಾದ್ರೆ ತುಂಬಾ ಒಳ್ಳೇದಾಗತ್ತೆ. ಯಾರ್ಯಾರು ಈ ವಿಡಿಯೋ ನೋಡ್ತೀರಾ ಅದ್ರಲ್ಲಿ ಒಂದಷ್ಟು ಜನ ಆ, ಖುಷಿಯಿಂದ ಬದಲಾದ್ರೆ ಇನ್ನೂ ಸಂತೋಷ. ಅಟ್ಲೀಸ್ಟ್ ಇಂಥ ವಿಡಿಯೋಗಳು ಪ್ರತಿಯೊಂದು ಮಕ್ಳಿಗೆ, ದೊಡ್ಡವ್ರಿಗೆ, ಪ್ರತಿಯೊಬ್ರು ನೋಡಿ ಅರ್ಥ ಆಗುತ್ತೆ ನಿಮ್ಗೇನೆ ಜೀವನ ಎಷ್ಟು ಕಷ್ಟ ಇದೆ ಅಂತ. ಈ ವ್ಯಕ್ತಿ ಇವತ್ತು ಎಲ್ರು ಇದ್ದಾರಂತೆ, ಬಟ್ ಆದ್ರೂ ಕೂಡ ಬೀದಿಲಿ ಮಲಗೋ ಪರಿಸ್ಥಿತಿ, ಕಣ್ ಕಾಣಲ್ಲ. ನೀವು ಊಹೆ ಮಾಡ್ಕೊಳ್ಳಿ, ಈ ಚಳಿ, ಈ ಗಾಳಿ, ಈ ಮಳೆಲಿ ಒಂದು ರಾತ್ರಿ ಕಳೆಯೋದು.
ತುಂಬಾ ಮಳೆ ಸರ್, ತುಂಬಾ ಮಳೆ.
ನಿಮ್ಮ ಹತ್ರ ಮನೇಲಿ ಬೆಚ್ಚಗೆ ಇರೋ ರೂಮಲ್ಲಿ ಆ ಐದಾರು ಬೆಡ್ಶೀಟ್ ಹೊಚ್ಕೊಂಡ್ ಮಲಗಿದ್ರು ನಿದ್ದೆ ಬರೋದ್ ಕಷ್ಟ ಇದೆ.
ಹೌದು ಹೌದಣ್ಣ.
ಅಂತದ್ರಲ್ಲಿ ಬೀದಿಯಲ್ಲಿ ಮಲಗೋರ್ ಕಷ್ಟ ಹೇಗಿರುತ್ತೆ ಅನ್ನೋದನ್ನ ಒಂದು ಚೂರು ಊಹೆ ಮಾಡ್ಕೊಳ್ಳಿ ಸಾಕು. ಅದು ನರಕಕ್ಕಿಂತಾನು ಭಯಂಕರವಾದಂತ ಕಷ್ಟವಾದಂತ ಕೆಲಸ. ಸೊ ಪ್ರತಿಯೊಬ್ರು ಈ ವಿಡಿಯೋ ಶೇರ್ ಮಾಡಿ, ಇಷ್ಟ ಆದ್ರೆ ಸಪೋರ್ಟ್ ಮಾಡಿ.
ಎಲ್ಲರಿಗೂ ಚಿಕ್ಕಪ್ಲು ದೊಡ್ಡಕಪ್ಲು ಗ್ರಾಮಸ್ಥರು ಅವ್ರಿಗೆ ಹೆಲ್ಪ್ ಮಾಡಿ ಕಳ್ಸಿಕೊಟ್ಟಿದ್ದೀರಾ. ಎಲ್ಲರಿಗೂ ನಮಸ್ಕಾರ.
Thank you sir. ಆ ಗ್ರಾಮದ ಎಲ್ಲ ಕಳ್ಸ್ಕೊಟ್ಟಂತ ಎಲ್ರಿಗೂ ಕೂಡ ಭಗವಂತ ಒಳ್ಳೇದ್ ಮಾಡ್ಲಿ, ಆಯುಷ್ ಆರೋಗ್ಯ ಕೊಡ್ಲಿ, ಸುಖ ಶಾಂತಿ ಕೊಡ್ಲಿ, ಶನೇಶ್ವರ ಒಳ್ಳೇದ್ ಮಾಡ್ಲಿ. ಈ ರೀತಿ ಪುಣ್ಯದ ಕೆಲಸಗಳನ್ನ ಮಾಡ್ತಾ ಇರಿ. ಯಾರೇ ಅನಾಥರು ಕಂಡು ಬಂದ್ರು ಖಂಡಿತ ಲೆಟರ್ ಮಾಡಿ ಕಳಿಸ್ಕೊಡಿ, ಖಂಡಿತ ಆಶ್ರಯ.